22 ವರ್ಷ, ನನ್ನ ತಮ್ಮನಿಗೆ 20 ವರ್ಷ. ಮನೆಯೊಳಗಡೆ ಚಳುವಳಿ ವಿಚಾರಗಳು ಬಿಟ್ರೆ ಬೇರೆ ಏನು ಇರ್ತಿರ್ಲಿಲ್ಲ. ಸೈದ್ಧಾಂತಿಕ ವಿಚಾರಗಳ ಬಗ್ಗೆ ಚರ್ಚೆ, ಜಾತಿ ವ್ಯವಸ್ಥೆ ವಿರುದ್ಧ ಇದ್ದಂತಹ ವಾತಾವರಣ, ಕನ್ನಡ ಭಾಷೆಯ ಬಗ್ಗೆ ಇದ್ದಂತಹ ಪ್ರೀತಿ ಮತ್ತು ಗೌರವ, ಈ ರೀತಿಯ ಅನೇಕ ವಿಚಾರಗಳು ನಮ್ಮನ್ನ ಈ ಚಳುವಳಿ ಒಳಗಡೆ ಎಳ್ಕೊಂಡು ಬಂತು. ಸ್ನೇಹಿತರೆ, ಕರ್ನಾಟಕದ ರೈತ ಚಳುವಳಿ ಎಂಥ ವಿಶೇಷವಾದಂತಹ ಚಳುವಳಿ ಅನ್ನೋದನ್ನ ನಾನೇ ನಿಮಗೆ ತಿಳಿಸ್ಬೇಕಾಗಿಲ್ಲ. ನೀವಲ್ಲಿ ಸೇರಿರುವ ಬಹುತೇಕರು ಅದರ ಭಾಗವಾಗಿದ್ದಂಥವ್ರು. ಜಾತ್ಯತೀತವಾಗಿ, ಲಿಂಗಾತೀತವಾಗಿ, ಧರ್ಮಾತೀತವಾಗಿ ಸಮಾಜದ ಎಲ್ಲ ವರ್ಗಗಳನ್ನ, ಎಲ್ಲ ವಯೋಮಾನದವರನ್ನ ಮುಟ್ಟಿದ್ದು ರೈತ ಚಳುವಳಿ. ಆದ್ರೆ ಇವತ್ತು ಜಾಗತೀಕರಣದ ಪ್ರಭಾವದಿಂದಾಗಿ ನಮ್ಮ ಹಳ್ಳಿಗಳ ಮುಂದೆ ಅನೇಕ ಸವಾಲುಗಳು ತಾಂಡವಾಡ್ತಾ ಇದ್ದಾವೆ. ರೈತಾಪಿ ಜನ ಭೂಮಿನೇ ನಂಬ್ಕೊಂಡು ಬದುಕಕ್ ಸಾಧ್ಯ ಇಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಾಗಿದೆ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ರೈತರ ಮಕ್ಕಳು ಹಳ್ಳಿ ಬಿಟ್ಟು ನಗರಗಳಿಗೆ ಕೆಲಸ ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಹೆಣ್ಣು ಮಕ್ಕಳು ನೀವ್ ಏನ್ ಕೊಟ್ರು ನಾವು ರೈತರನ್ನ ಮದುವೆ ಆಗಕ್ ಸಾಧ್ಯ ಇಲ್ಲ ಅನ್ನೋ ತೀರ್ಮಾನಕ್ಕೆ ಅವರು ಬಂದಿದ್ದಾರೆ. ದೇಶ ಉಳಿಬೇಕು ಅನ್ನೋದಾದ್ರೆ ಹಳ್ಳಿಗಳು ಉಳಿಬೇಕು. ಹಳ್ಳಿಲಿರೋ ಒಕ್ಕಲ್ತನ, ಇತರೆ ಕಸುಬುಗಳು ಮುಂದುವರಿಬೇಕು. ಜೊತೆಗೆ ಘನತೆಯಿಂದ ಬದುಕಲು ಬೇಕಾಗಿರುವ ಬೆಲೆ ರಕ್ಷಣೆಯ ಕಾನೂನು, ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆಗಳು, ಆಸ್ಪತ್ರೆಗಳು, ಈ ರೀತಿಯ ಯೋಜನೆಗಳು ಬೇಕಾಗಿರೋದು. ನಮ್ಮ ಮಕ್ಕಳಿಗೆ ನಮ್ಮ ನಮ್ಮ ಊರುಗಳಲ್ಲಿ ಕೃಷಿಯೇತರ ಉದ್ಯೋಗಗಳನ್ನು ಸೃಷ್ಟಿ ಮಾಡೋ ಯೋಜನೆಗಳು ಬೇಕಾಗಿವೆ. ಈ ನಿಟ್ಟಿನಲ್ಲಿ ಹೊಸ ತಲೆಮಾರಿನ ರೈತ ಚಳುವಳಿ ಸರ್ಕಾರಗಳಿಗೆ ಬುದ್ಧಿ ಹೇಳೋದ್ರ ಜೊತೆಗೆ ರೈತ ಸಂಘಟನೆಯ ಕಾರ್ಯಕರ್ತರು ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ನಮ್ಮ ಹಳ್ಳಿಗಳಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕಾಗಿದೆ. ಸರ್ಕಾರಗಳನ್ನ ಕಾಯ್ತಾ ಕೂತ್ರೆ ದಿನೇ ದಿನೇ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಗುತ್ತೆ. ಯಾಕಂದ್ರೆ ಜಗತ್ತಿನ ಬಂಡವಾಳಶಾಹಿಗಳಿಗೆ ಭೂಮಿಯ ಮೇಲೆ ಕಣ್ಣು ಬಿದ್ದಿದೆ. ಸಣ್ಣ ಹಿಡುವಳಿದಾರರನ್ನ ಒಕ್ಕಲೆಬ್ಸಿ ಭೂಮಿಯನ್ನ, ನೀರನ್ನ, ಬಿತ್ತನೆ ಬೀಜಗಳನ್ನ, ಇತರೆ ನೈಸರ್ಗಿಕ ಸಂಪತ್ತುಗಳನ್ನ ಲೂಟಿ ಮಾಡ್ಬೇಕೆಂಬ ಅಜೆಂಡಾ ಸ್ಪಷ್ಟ ಇದೆ ಅವರಿಗೆ. ಇದು ಈ ಭೂಮಿಯನ್ನೇ ನಂಬಿ ಬದುಕ್ತಿರುವಂತಹ ಸಣ್ಣ ಸಣ್ಣ ರೈತ ಕುಟುಂಬಗಳು ಮತ್ತು ಎಲ್ಲೋ ಕೂತು ನಮ್ಮ ಜುಟ್ಟನ್ನ ಹಿಡಿಯೋದಕ್ಕೆ ತಯಾರಿ ನಡೆಸ್ತಿರುವಂತಹ ದೈತ್ಯ ಬಂಡವಾಳಶಾಹಿಗಳ ನಡುವೆ ನಡೆಯುತ್ತಿರುವಂತಹ ಯುದ್ಧ ಇದು ನಮ್ಗೆ ಅರ್ಥ ಆಗ್ಬೇಕಾಗಿದೆ. ಹಾಗಾಗಿ ನಮ್ಗಿರುವಂತಹ ದಾರಿ ಸಂಘಟನೆ ಆಗೋದು, ಹೋರಾಡೋದು, ನಮಗೆ ಬೇಕಾಗಿರುವಂತಹ ಎಲ್ಲ ವ್ಯವಸ್ಥೆಗಳನ್ನ ನಾವೇ ಕಟ್ಕೊಳ್ಳೋದು.
ಹಳ್ಳಿಯ ಜನರು ಸಾಲ ಮುಕ್ತವಾಗಿ ಘನತೆಯಿಂದ ಬಾಳುವಂತೆ ಮಾಡೋದು ನಮ್ಮ ಮುಂದಿರುವಂತಹ ಕಾರ್ಯಕ್ರಮ. ಈ ಕನಸುಗಳನ್ನೇ ಉಸಿರಾಡುತ್ತಿದ್ದಿದ್ದು ನಮ್ಮ ತಂದೆ. ಈ ರೀತಿಯ ಕನಸುಗಳು ಹುಟ್ಟೋದು ತನ್ನ ಜನರಿಗಾಗಿ ಇದ್ದಂತಹ ಅಂತರಾಳದ ಪ್ರೀತಿಯಿಂದ, ಅಧ್ಯಯನದ ಮೂಲಕ ಬಂದಂತಹ ಆಳವಾದ ಜ್ಞಾನದಿಂದ, ಅಸಮಾನತೆಯ ಬಗ್ಗೆ ಇದ್ದಂತಹ ಸಿಟ್ಟಿನಿಂದ. ಇವರ ಬದುಕನ್ನ ಡೈರೆಕ್ಟ್ ಆಕ್ಷನ್ ಅನ್ನುವಂತಹ ನಾಟಕವನ್ನ ರೂಪಿಸಿ ಮತ್ತೊಮ್ಮೆ ಈ ತಲೆಮಾರಿನ ಚಳವಳಿಗಾರರಿಗೆ ಪರಿಚಯ ಮಾಡ್ತಿರುವಂತಹ ಇಡೀ ನಾಟಕದ ತಂಡಕ್ಕೆ, ವಿಶೇಷವಾಗಿ ನಿರ್ದೇಶಕರಾದ ನರೇಂದ್ರ ಬಾಬು ಮತ್ತು ಪ್ರೊಫೆಸರ್ ಅವರ ಪಾತ್ರಧಾರಿ ಸಂಪತ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಸನ ಜಿಲ್ಲೆಯ ರೈತ ಸಂಘಟನೆಯ ಮುಂದಾಳುಗಳಾದ ಕಣಗಾಲ್ ಮೂರ್ತಿ ಅಣ್ಣ, ಶಾಡ್ರಾಕ್ ಸರ್, ಮಂಜುನಾಥ್ ಅವರು ಮತ್ತಿತರೆ ಅನೇಕ ಕಾರ್ಯಕರ್ತರುಗಳು ಬಹಳ ವಿಶೇಷವಾಗಿ ಉಚಿತವಾಗಿ ಗೋಡೆ ಬರಹಗಳನ್ನ ಮಾಡಿ ಬಟ್ಟೆ ಬ್ಯಾನರ್ಗಳನ್ನ, ಬಾವುಟಗಳನ್ನ ಬರ್ಕೊಟ್ಟಿರುವಂತಹ ಯಾಕೂಬ್ ಭಾಯಿ ಅವರಿಗೆ ಹೃದಯಾಂತರಾಳದಿಂದ ಪ್ರೀತಿಯ ಮಾತು ಮುಗಿಸೋ ಮುಂಚೆ ತಮ್ಮೆಲ್ಲರಲ್ಲಿ ಒಂದು ಮನವಿ. ನಮ್ಮ ಹೆಗಲ ಮೇಲಿರುವಂತಹ ಹಸಿರು ಶಾಲಿಗೆ ಹುತಾತ್ಮ ರೈತ ಯೋಧರು ತುಂಬಿರುವ ಶಕ್ತಿ ಇದೆ. ಸಮಾನತೆ, ಸ್ವಮರ್ಯಾದೆ ಮತ್ತು ಸ್ವಾಭಿಮಾನದ ದಾರಗಳಿಂದ ಹೆಣೆದಿರೋದು ನಮ್ಮ ಹೆಗಲು ಹಸಿರು ಶಾಲು. ಈ ಪವಿತ್ರ ರುಮಾಲನ್ನ ಕೇವಲ ಟೋಲ್ ಕಟ್ಟದೆ ಇರೋದಿಕ್ಕೆ, ರೈತರ ಹೆಸರಿನಲ್ಲಿ ದಂಧೆ ಮಾಡೋದಿಕ್ಕೆ, ತಾಲೂಕ್ ಆಫೀಸ್ಗಳಲ್ಲಿ ರೈತರಿಂದಾನೇ ಹಣ ವಸೂಲಿ ಮಾಡಿ ತಾಲೂಕ್ ಆಫೀಸ್ಗಳ ಏಜೆಂಟರಾಗಿ ಕೆಲಸ ಮಾಡ್ತಿರೋದಿಕ್ಕೆ ದುರ್ಬಳಕೆ ಮಾಡ್ಕೊಳ್ತಿರುವಂತಹ ಜನ ಹುಟ್ಕೊಂಡಿದ್ದಾರೆ. ಇಂಥವ್ರನ್ನ ಕಂಡಾಗ ನಾವು ಯಾವುದೇ ಮುಲಾಜಿಲ್ಲದೆ ಅವ್ರ ಮೈ ಮೇಲಿರುವಂತಹ ಹಸಿರು ಶಾಲನ್ನ ಕಿತ್ಕೊಳ್ಳುವಂತ ಕೆಲಸವನ್ನು ಕೂಡ ನಾವು ಮಾಡ್ಬೇಕಾಗಿದೆ. ಕಾರ್ಯಕ್ರಮ ಯಶಸ್ವಿಯಾಗ್ಲಿ, ಡೈರೆಕ್ಟ್ ಆಕ್ಷನ್ ನಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ಫೂರ್ತಿ ತುಂಬಿಕೊಡ್ಲಿ. ಹಾಸನ ಜಿಲ್ಲೆಯಲ್ಲಿ ಮತ್ತೊಮ್ಮೆ 80ರ ದಶಕದ ರೈತ ಚಳುವಳಿ ಕಾಣುವಂತೆ ಆಗ್ಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.